ಬೆಂಗಳೂರಿನ ವೈಟ್ ಫೀಲ್ಡ್ ನಲ್ಲಿ ರಾಕ್ಸ್ ಕ್ಲಾಸಿಕ್ 2024ರ ಕಾರ್ಯಕ್ರಮವನ್ನ ರಾಕ್ಸ್ ಜಿಮ್ ಸಹಯೋಗದಲ್ಲಿ ಉತ್ತಮ ಕರ್ನಾಟಕ ದೇಹದಾಢ್ಯ ಮತ್ತು ಫಿಟ್ನೆಸ್ ಅಸೋಸಿಯೇಷನ್ ನೇತೃತ್ವದಲ್ಲಿ ರಾಷ್ಟ್ರ ಮಟ್ಟದ ದೇಹದಾಢ್ಯ ಸ್ಪರ್ಧೆ ಹಾಗೂ ಮಿಸ್ಟರ್ ಮಹದೇವಪುರ ದೇಹದಾಢ್ಯ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು.
ಕಂಗ್ರಾಚುಲೇಷನ್, ಶುಭಾಶಯಗಳು ಮಿಸ್ಟರ್ ಮಹದೇವಪುರ ಭಾಜನರಾದಂತರು ಮಿಸ್ಟರ್ ಮೂರ್ತಿ ಅವರು.
ಈ ಸ್ಪರ್ಧೆಯಲ್ಲಿ 11 ರಾಜ್ಯಗಳ ಸುಮಾರು 300ಕ್ಕೂ ಹೆಚ್ಚು ಸ್ಪರ್ಧಾರ್ಥಿಗಳು ಭಾಗವಹಿಸಿ ಭಾರತದಲ್ಲಿ ನಡೆಯಲಿರುವ ಮಿಸ್ಟರ್ ಏಷ್ಯಾ ದೇಹದಾಢ್ಯ ಸ್ಪರ್ಧೆಗೆ ಅರ್ಹತೆಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ಮೆನ್ ಫಿಸಿಕ್ ಹಾಗೂ ಕ್ಲಾಸಿಕ್ ಫಿಸಿಕ್ ಸೇರಿದಂತೆ ವಿವಿಧ ವಿಭಾಗಗಳನ್ನ ಆಯೋಜನೆ ಮಾಡಲಾಗಿತ್ತು. ಇನ್ನು ಮಿಸ್ಟರ್ ಮಹದೇವಪುರ ಟೈಟಲ್ ಅನ್ನ ಮೂರ್ತಿ ಪಡೆದುಕೊಂಡಿದ್ರೆ, ಮೆನ್ಸ್ ಫಿಸಿಕಲ್ ವಿಭಾಗದಲ್ಲಿ ತಮಿಳುನಾಡಿನ ಶ್ರೀರಾಮ, ಬಾಡಿ ಬಿಲ್ಡಿಂಗ್ ವಿಭಾಗದಲ್ಲಿ ರಾಮ್ ಕುಮಾರ್ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ಮಾಜಿ ಸಚಿವರು ಹಾಗೂ ಉತ್ತಮ ಕರ್ನಾಟಕದ ದೇಹದಾಢ್ಯ ಮತ್ತು ಫಿಟ್ನೆಸ್ ಅಸೋಸಿಯೇಷನ್ನ ಗೌರವ ಅಧ್ಯಕ್ಷರಾದ ಅರವಿಂದ್ ಲಿಂಬಾವಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಜೇತರಿಗೆ ಬಹುಮಾನಗಳನ್ನ ವಿತರಿಸಿದ್ದಾರೆ.
187, please go back. Okay, move.
73.
All right. Once again, front pose, please. Front pose.
Turn back. Sir, back lat spread. Hold, hold it.
Thank you very much. And vacuum. Rajesh ಇಟ್ಕೊಳ್ಳಿ, ಪರವಾಗಿಲ್ಲ, ಹೊಟ್ಟೆ ಕೊಳಾತ ನಡೆಯುತ್ತೆ. Okay, vacuum please.
ಅಲ್ಲ, ರಾಜೇಶ್ ಮನೆಗೆ ಹೋದ್ರೆ ಪರವಾಗಿಲ್ಲ, ಬಟ್ಟೆಗಳು ಇನ್ನೊಂದು ಪ್ರೋಗ್ರಾಮ್ ಇದ್ರೆ ಕಷ್ಟ ಆಗುತ್ತಲ್ಲ.
Number has to be seen, number is not seen. Okay, number 153 to 159 to the right side of the stage.
ಇವತ್ತು ನಡೆದಂಥ ರಾಷ್ಟ್ರಮಟ್ಟದ ದೇಹದಾಢ್ಯ ಸ್ಪರ್ಧೆಯಲ್ಲಿ ಸುಮಾರು 11 ರಾಜ್ಯಗಳಿಂದ ಪಾರ್ಟಿಸಿಪೇಟ್ ಮಾಡಿ, ಇದರಲ್ಲಿ ಸುಮಾರು 25ರಿಂದ 30 ಜನನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ, ಅಂದರೆ ಈ ಮುಂಬರುವ ಸೆಪ್ಟೆಂಬರ್ 21ನೇ ತಾರೀಕು ಬೆಂಗಳೂರಿನಲ್ಲೇ ಏಷ್ಯನ್ ಚಾಂಪಿಯನ್ಶಿಪ್ ತಂದಿದ್ದೀವಿ, ಇಂಟರ್ನ್ಯಾಷನಲ್ ಈವೆಂಟ್, ಅದಕ್ಕೆ ಸೆಲೆಕ್ಟ್ ಮಾಡಿದ್ದೀವಿ. ಇದಕ್ಕೆ ನಮ್ಮ ಗೌರವ ಅಧ್ಯಕ್ಷರು ಹಾಗೂ ಮಾಜಿ ಮಂತ್ರಿಗಳು ಅರವಿಂದ್ ಲಿಂಬಾವಳಿ ಅವರ ನೇತೃತ್ವದಲ್ಲಿ ಈ ಈವೆಂಟ್ ನಡೀತಿದೆ. ಹಂಗಾಗಿ ತುಂಬ ವಿಜೃಂಭಣೆಯಿಂದ ನಡೀತಿದೆ. ಹಾಗಾಗಿ ಶಾಸಕರಿಗೆ, ಮಾಜಿ ಶಾಸಕರು ಹಾಗೂ ನಮ್ಮ ಅರವಿಂದ್ ಲಿಂಬಾವಳಿ, ಮಂಜುಳಾ ಅರವಿಂದ್ ಲಿಂಬಾವಳಿ ಮೇಡಮ್ ಅವರಿಗೆ ಧನ್ಯವಾದ ತಿಳಿಸ್ತೀನಿ. ಹಾಗೂ ನಮ್ಮ ಬಿಜೆಪಿ ಮುಖಂಡರು ಎಲ್ಲ, ಮನೋಹರ್ ರೆಡ್ಡಿ ಅವರಾಗಿರಲಿ, ಎಲ್ಲ ಬಿಜೆಪಿ ಮುಖಂಡರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೂ ಇಲ್ಲಿ ಯಾರ್ಯಾರು ಗೆದ್ದಿದ್ದಾರೋ ಇದಕ್ಕೆ ಇಂಟರ್ನ್ಯಾಷನಲ್ ಸೆಲೆಕ್ಷನ್ ಆದಂಥ ಎಲ್ಲ ಅಥ್ಲೀಟ್ಸ್ಗೂ ಸಹ ಕಂಗ್ರ್ಯಾಚುಲೇಷನ್ ಮಾಡ್ತೀನಿ. All the very best for his futures.
Third place goes from 153.
ಸುಮಾರು 11 ರಾಜ್ಯಗಳಿಂದ ಈ ಈವೆಂಟ್ಗೆ ಬಂದಿದ್ದಾರೆ. ಅದರಲ್ಲೂ ನಮ್ಮ ಸೌತ್ ಇಂಡಿಯಾ, ಪಾಂಡಿಚೇರಿ, ತಮಿಳುನಾಡು, Andhra Pradesh, Kerala, ನಮ್ಮ ಕರ್ನಾಟಕದಿಂದ ತುಂಬ ಪಾರ್ಟಿಸಿಪೇಟ್ ಆಗಿ ಅಥ್ಲೀಟ್ಸ್ ಬಂದು ಭಾಗವಹಿಸಿದ್ದಾರೆ.
Fourth place goes to number 156, Abhijit Das from Assam.
ಹಂಗಾಗಿ ಅವ್ರಿಗೂ ಸಹ ಮತ್ತು ಮಣಿಪುರಿಂದ ಬಂದಿದ್ದಾರೆ, ಮಹಾರಾಷ್ಟ್ರ, ಛತ್ತೀಸ್ಗಢದಿಂದ ಬಂದಿದ್ದಾರೆ. ಹಂಗಾಗಿ ಅವ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ತಿಳಿಸ್ತೇನೆ.
Jacob is a gold medalist from
ಸುಮಾರು 230 ಜನ ಇದರಲ್ಲಿ ಭಾಗವಹಿಸಿದ್ದಾರೆ.
ನಮಸ್ತೆ ಎಲ್ಲರಿಗೂ. ಇವತ್ತು ವೈಟ್ ಫೀಲ್ಡಲ್ಲಿ ಆಲ್ ಓವರ್ ಇಂಡಿಯಾ ನಡೆದಿದೆ, ಪ್ಲಸ್ ಮಹದೇವಪುರ ಬಾಡಿ ಬಿಲ್ಡಿಂಗ್ ನಡೆದಿದೆ, ಮತ್ತು ಮೆನ್ ಫಿಸಿಕ್ ನಡೆದಿದೆ, ಕ್ಲಾಸಿಕ್ ಫಿಸಿಕ್ ನಡೆದಿದೆ. ಮಹದೇವಪುರ ಮೆನ್ ಬಾಡಿ ಬಿಲ್ಡಿಂಗಲ್ಲಿ ಟೈಟಲ್ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ಮತ್ತು ನ್ಯಾಷನಲ್ ಇದು ಆಲ್ ಓವರ್ ಇಂಡಿಯಾದಲ್ಲಿ ಕ್ಲಾಸಿಕ್ ಫಿಸಿಕಲ್ ಟೈಟಲ್ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ತುಂಬ ಕಷ್ಟಪಟ್ಟಿದ್ರಿ, ಪ್ರತಿಫಲ ಸಿಕ್ತು ಅನ್ಕೊಂಡು ಸ್ವಲ್ಪ ಹ್ಯಾಪಿ ಆಗಿದೆ. ಮಿಸ್ಟರ್ ತುಂಬ ಖುಷಿ ಆಯ್ತು ಸರ್. ಇಲ್ಲಿ ಶ್ರೀನಿವಾಸ್ ಸರ್ ಅಂತ ಹೇಳ್ಬಿಟ್ಟು ಮಹದೇವಪುರ ಅಸೋಸಿಯೇಟ್ ಬಾಡಿ ಬಿಲ್ಡಿಂಗ್ ಅವ್ರು ತುಂಬ ಸಪೋರ್ಟ್ ಮಾಡಿದರು. ತುಂಬ ಅದೇ ಜಿಮ್ಮಲ್ಲಿ ನಾನು ಟ್ರೈನರ್ ಆಗಿರ್ತೀನಿ, ಪ್ಲಸ್ ಬಾಡಿ ಬಿಲ್ಡಿಂಗು ಮಾಡ್ತೀನಿ.